ದ್ವೇಷಕ್ಕಾಗಿ ಕೊಲ್ಲುತ್ತಾರೆ ಭೀಮಾ ತೀರದಲ್ಲಿ.
ಸ್ನೇಹಿತರೆ, ಭೀಮಾ ತೀರದ ಹೊಸ ರಕ್ತ ಚರಿತ್ರೆಯ ಅಧ್ಯಾಯಕ್ಕೆ ಸ್ವಾಗತ. ಇನ್ನು ಮೀಸೆ ಚಿಗುರದ ಹುಡುಗ ಪಿಂಟ್ಯ ಭೀಮಾ ತೀರದ ಹಳೆ ಪಂಟ್ರು ಬಾಗಪ್ಪನ ರುಂಡ ಚೆಂಡಾಡಿದ್ದು ಹೇಗೆ? ಕೊಲೆಗೆ ಕಾರಣ ಏನು? ಕೊಲೆಯಾದ ಕೇವಲ 24 ಗಂಟೆಯಲ್ಲೇ ಹಂತಕರ ಎಡೆಮುರಿ ಕಟ್ಟಿದ್ದು ಹೇಗೆ ಪೊಲೀಸರು? ಈ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅವತ್ತು ಆಗಸ್ಟ್ 8, 2024ರಂದು ಹೀಗೆ 6 ತಿಂಗಳ ಹಿಂದೆ ರವಿ ಅಗರ್ಕೇರ್ ಕೊಲೆ ಆಗಿ ಹೋಗಿತ್ತು. ಈ ಕೊಲೆ ಕೇಸ್ನಲ್ಲಿ ಬಾಗಪ್ಪ ಹರಿಜನ್ ಕೈವಾಡ ಇದೆ ಎನ್ನಲಾಗಿತ್ತು. ಆದರೆ ಆ ಕೇಸ್ನಲ್ಲಿ ತಗಲಾಕೊಂಡಿದೆ ಬೇರೆಯವರು. ತುಳಸಿ ಹರಿಜನ್ ಮೂಲಕ ರವಿ ಅಗರ್ಕೇರ್ ಕೊಲೆ ಮಾಡಿಸಲಾಗಿದೆ ಅನ್ನೋದು ತಿಳಿದುಕೊಳ್ಳಲು ಜಾಸ್ತಿ ದಿನ ಬೇಕಾಗಲಿಲ್ಲ ಅವನಿಗೆ. ಅವನೇ ಪಿಂಟ್ಯ. ಎಸ್, ಪಿಂಟ್ಯನಿಗೆ ಅದಾಗ್ಲೇ ಗೊತ್ತಾಗಿ ಹೋಗಿತ್ತು ನಮ್ಮ ಅಣ್ಣನ ಕೊಲೆಗೆ ಇದೇ ಬಾಗಪ್ಪ ಹರಿಜನ್ ಕಾರಣ ಅಂತ. ಇವನೇ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದನಂತ ಅದಾಗ್ಲೇ ಬಿಜಾಪುರದ ಅಂಡರ್ ವರ್ಲ್ಡ್ ತುಂಬಾ ಸುದ್ದಿ ಹಬ್ಬಿತ್ತು. ಅಣ್ಣನ ಕೊಲೆಗೆ ಸೇಡು ತೀರಿಸಿಕೊಳ್ಳಲು ಪಿಂಟ್ಯ ಹಪ ಅಪಿಸ್ತಿದ್ದ. ಪಿಂಟ್ಯ ಟೀಮ್ ರೆಡಿ ಮಾಡಿದ, ಮುಹೂರ್ತ ಇಟ್ಟ. ಅಣ್ಣ ಸತ್ತ 6 ತಿಂಗಳಿಗೆ ಬಾಗಪ್ಪನನ್ನ ಮತ್ತೆಂದು ಬಾರದ ಲೋಕಕ್ಕೆ ಕಳಿಸಿಬಿಟ್ಟ ಪಿಂಟ್ಯ. ಇಲ್ಲಿ ಮತ್ತೊಂದು ಗಮನಾರ್ಹ ಸಂಗತಿ ಏನಂದ್ರೆ ಸ್ನೇಹಿತರೆ, ರವಿ ಅಗರ್ಕೇರ್ ಕೊಲೆ ಕೇಸ್ನಲ್ಲಿ ಕಾನೂನು ಮೂಲಕ ಬೇರೆಯವರೇ ಜೈಲು ಪಾಲಾದ್ರೂ ಕೂಡ ಪಿಂಟ್ಯನಿಗೆ ಗೊತ್ತಿತ್ತು ಅಣ್ಣನ ಕೊಲೆಗೆ ಪಕ್ಕ ಬಾಗಪ್ಪನೇ ಕಾರಣ ಅಂತ. ಇಲ್ಲಿ ಕೂಡ ಬಾಗಪ್ಪನ ಹತ್ಯೆಯಾದಾಗ ಪೊಲೀಸರು ಬೇರೆ ಬೇರೆ ಆಂಗಲ್ನಿಂದ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ರು. ಅದಾಗಲೇ ಬಾಗಪ್ಪನ ಕುಟುಂಬಸ್ಥರಿಗೂ ಕೂಡ ಗೊತ್ತಾಗಿ ಹೋಗಿತ್ತು ಪಕ್ಕ ಪಿಂಟ್ಯನೇ ಹೊಡೆದಿದ್ದಾನೆ ಅಂತ. ಆದರೆ ಪೊಲೀಸರು ಆ ಹೊತ್ತಿಗಾಗಲೇ ಒಂದು ಸುತ್ತು ಚಂದಪ್ಪನ ಅಣ್ಣನ ಮಕ್ಕಳನ್ನು ತಡವಿಕೊಂಡು ಬಂದಿದ್ರು. ಭೀಮು ಸೇರಿದಂತೆ ಇತರರನ್ನು ವಿಚಾರಣೆ ನಡೆಸಿದ್ರು. ಆದರೆ ಪಿಂಟ್ಯ ಕೊಲೆ ಮಾಡಿದ ಒಂದೆರಡು ಗಂಟೆಗಳಲ್ಲೇ ತನ್ನ ಸ್ಟೇಟಸ್ನಲ್ಲಿ ಹಾಕೊಂಡಿದ್ದ, ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಇಷ್ಟು ಸಾಕಾಗಿತ್ತು ಬಾಗಪ್ಪನ ಕುಟುಂಬಸ್ಥರಿಗೆ ಹಾಗೂ ಪೊಲೀಸರಿಗೆ ಕೊಲೆಗಡುಕ ಯಾರು ಅಂತ ಪತ್ತೆ ಹಚ್ಚೋದಕ್ಕೆ. ಫೀಲ್ಡ್ಗಿಳಿದ ಬಿಜಾಪುರ ಪೊಲೀಸರು ಬಾಗಪ್ಪ ಹರಿಜನನ ಕೊಲೆ ಆರೋಪಿಗಳಿಗಾಗಿ ಬಲೆ ಬೀಸಿದ್ರು. ಕೊಲೆಯಾದ ಕೇವಲ 24 ಗಂಟೆಯೊಳಗೆ ಹಂತಕರ ಎಡೆಮುರಿ ಕಟ್ಟುವಲ್ಲಿ ಬಿಜಾಪುರ ಪೊಲೀಸರು ಯಶಸ್ವಿಯಾದರು. ಇದೀಗ A1 ಆರೋಪಿ ಪಿಂಟ್ಯ ಸೇರಿದಂತೆ 4 ಜನ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. 4 ಜನ ಆರೋಪಿಗಳು ಯಾರ್ಯಾರಂತ ನೋಡಿದ್ರೆ A1 Pintya, A2 Rahul Talakeri, A3 Manikantha, A4 Sudeep Kamble. ಈ ನಾಲ್ವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಸ್ನೇಹಿತರೆ, ಇನ್ನು ಬಾಗಪ್ಪನ ಕೊಲೆ ಕೇಸ್ಗೆ ಏನು ಕಾರಣ ಅಂತ ನೋಡಿದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಪೊಲೀಸರೇ ಹೇಳಿರುವಂಥದ್ದು, ಬಾಗಪ್ಪ ಹರಿಜನ್ ಸದಾ ಪಿಂಟ್ಯನಿಗೆ ಕಾಲ್ ಮಾಡಿ ಪದೇ ಪದೇ ತೊಂದರೆ ಕೊಡ್ತಾ ಇದ್ದ. ರವಿ ಹಗರ್ಕೇರ್ನ ಆಸ್ತಿ ಎಷ್ಟಿದೆ, ಅವನ ಆಸ್ತಿಯಲ್ಲಿ ನನಗೂ ಶೇರ್ ಕೊಡು ಅಂತೇಳಿ ಸದಾ ಬಾಗಪ್ಪ ಪಿಂಟ್ಯನಿಗೆ ಕಾಲ್ ಮಾಡಿ ಪೀಡಿಸ್ತಿದ್ದ. ಮೊದಲೇ ಅಣ್ಣನನ್ನು ಕಳೆದುಕೊಂಡ ನೋವಿನಲ್ಲಿದ್ದ ಪಿಂಟ್ಯನಿಗೆ ಬಾಗಪ್ಪ ಹರಿಜನ್ನ ಹತ್ಯೆ ಮಾಡಲು ಪಿಂಟ್ಯ ಫಿಕ್ಸ್ ಆದ. ಟೀಮ್ನ ರೆಡಿ ಮಾಡ್ದ. ಅಣ್ಣ ಕೊಲೆಯಾದ 6 ತಿಂಗಳಿಗೆ ಬಾಗಪ್ಪ ಹರಿಜನ್ನನ್ನು ಕೂಡ ಹತ್ಯೆ ಮಾಡಿ ಮುಗಿಸಿದ. ಒಟ್ಟಾರೆ ಭೀಮಾ ತೀರದ ಹಂತಕರ ರಕ್ತ ಚರಿತ್ರೆಯ ಹೊಸ ಅಧ್ಯಾಯ ಈಗಷ್ಟೇ ಆರಂಭವಾಗಿದೆ. ಸ್ನೇಹಿತರೆ, ಇದು ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.